ನನಗೆ ತಂದೆ ತಾಯಿಗೆ ನೆಕ್ಸ್ಟು ಗಾಡಿ, ಆಮೇಲೆ ಹೆಂಡತಿ ಮಕ್ಕಳು, ಹಂಗೆ ಅದು ಅಷ್ಟೊಂದು ಪ್ರೀತಿ ನನ್ನ ಗಾಡಿ ಮೇಲೆ.
ಓ ಸರಿ,
ನನ್ನ ಮಗ ಇಂಜಿನಿಯರಿಂಗ್ ಹೋಗ್ತಾ ಇದ್ದಾನೆ, ಇದರಿಂದಾನೇ ಇವತ್ತು ಮಾಡ್ತಾ ಇದ್ದೀವಿ ನಾವು.
ಹೇಳಿದ್ರೆ ಹ್ಯಾಟ್ಸ್ ಆಫ್ you sir ನಿಮಗೆ.
ಹೌದು ಸರ್. ನನಗೆ ಫಸ್ಟ್ ಭಯ ಇತ್ತು Eicher ಅಂದರೆ.
ಓಕೆ
ಆಮೇಲೆ ಹೇಳಿದ್ರು Eicher ಈಗ ಸಿಸ್ಟಮೆಟಿಕ್ ವಾಲ್ವೋ ಟೈಪ್ ಕೊಟ್ಟಿದ್ದಾರೆ, ಬ್ರೇಕ್ ಎಲ್ಲ ಒತ್ತು ನೋಡಿದ್ರೆ ಪವರ್ ಬ್ರೇಕ್ ಸರ್, ಏನು ಸ್ಪೀಡ್ ಹೋಗಿ ನಾವು ಬ್ರೇಕ್ ಹೊಡೆದ್ರು ಹಂಗೆ ಲಾಕ್ ಆಗುತ್ತೆ.
ಓಕೆ ಓಕೆ ಓಕೆ
ಯಾವುದೋ ಒಂದು ಪ್ರಾಬ್ಲಮ್ ಆಗಲಿ, ಬ್ರೇಕ್ ಪ್ರಾಬ್ಲಮ್ ಆಗಲಿ, ಆ್ಯಡ್ ಬ್ಲೂ ಪ್ರಾಬ್ಲಮ್ ಆಗಲಿ, ಇಲ್ಲ ಇಂಜಿನಲ್ಲಿ ಸೆನ್ಸರ್ ಪ್ರಾಬ್ಲಮ್ ಆಗಲಿ, ಏನಾದ್ರು ಹೋಗಿದ್ರು ನಮಗೆ ಡಿಸ್ಪ್ಲೇಲಿ ತೋರಿಸುತ್ತೆ.
ಓಕೆ okay
ಈಗ ತಾಂಬೋದ್ರಲ್ಲಿ ಕೆಲವು ಗಾಡಿಗಳು ನೋಡಿದ್ರೆ, ನಮ್ಮ ಗಾಡಿ ಆಗಲಿ ಈಗ ಕೆಲವು ಗಾಡಿ ಆಗಲಿ ನೋಡೋ ತಕ್ಷಣ ಅಟ್ರಾಕ್ಷನ್ ಆಗುತ್ತೆ.
okay ಓಕೆ
ಓ, ಗಾಡಿ ನೋಡೋ ತಕ್ಷಣ ಓ ಸೂಪರ್ ಆಗಿದೆ ಗಾಡಿ. ಫಸ್ಟಿಗೆ ಗಾಡಿ ಪ್ರತಿಯೊಂದು ಗಾಡಿ ಮಾಡಿದ್ರೆ ಫಸ್ಟ್ ಕಲೆ ಬರುತ್ತೆ ಗಾಡಿ ಶೇಪಲ್ಲಿ ಒಂದು ಕಲೆ ಸಿಗುತ್ತೆ.
ಓಕೆ ಓಕೆ ಹಾಂ, ಶೇಪಲ್ಲಿ. ಓಕೆ
ಆ ಕಲೆನೇ ಲಕ್ಷ್ಮಿ ಮುಖ ಅಂತಾರೆ. ಪರ್ಫಾರ್ಮೆನ್ಸ್ ನೋಡಿದ್ರೆ ಗಾಡಿ ಚೆನ್ನಾಗಿರುತ್ತೆ, ಆದರೆ ಹೀಟ್ ಜಾಸ್ತಿ ಆಗಲ್ಲ, ನೈಟ್ ರೋಡ್ ಖಾಲಿ ಇರುತ್ತೆ, ಟ್ರಾಫಿಕ್ ಪ್ರಾಬ್ಲಮ್ ಇರಲ್ಲ, ನಾವು ಟೈಮಿಗೆ ರೀಚ್ ಮಾಡ್ಬೋದು.
ಓಕೆ ಓಕೆ ಹಾಂ
ಇ- ಇದೇ ನಮ್ಮ ಸಂಸಾರ, ಇದೇ ಜೀವ ನಮ್ಮದು. ಇದು ಬಿಟ್ಟರೆ ನಮಗೆ ಬೇರೆ ಯಾವುದೂ ಇಲ್ಲ.
ಅಲ್ವಾ?
ಇದು ಒಂದು ಮಾತ್ರ ನಮಗೆ ಸ್ಟೇರಿಂಗ್ ಬಿಟ್ಟು ಇದರಿಂದ ಸಂಸಾರ ಆಗ್ತಾ ಇದೆ. ನಮ್ಮ ಮಗ ಓದೋದು ಎಲ್ಲ ಇದರಿಂದಾನೇ ಆಗುತ್ತೆ ಅದು.
ಓ ಹಾಯ್, ಹಲೋ, ನಮಸ್ತೆ, welcome back to the channel Madhan Manipal. ನಾನಿವತ್ತು ಭಾರತ್ ಬಸ್ಸಿನ ಒಂದು ಬ್ಲಾಗ್ ಮಾಡಲಿಕ್ಕೆ ಬಂದಿದ್ದೇನೆ. ನೋಡ್ಬೋದು ಎಷ್ಟೊಂದು ಚೆನ್ನಾಗಿದೆ ಒಳಗಡೆ. ಇದರ ಸಂಪೂರ್ಣ ಮಾಹಿತಿ ನಮ್ಮ ಈ ಬಸ್ಸಿನ ಡ್ರೈವರ್ ಇದ್ದಾರೆ, ಅವರ ಹತ್ರ ನಿಮಗೆ ಕೊಡ್ತೇನೆ, ಬನ್ನಿ. ಸರ್ ನಮಸ್ತೆ.
ನಮಸ್ತೆ ಸರ್. ನಮಸ್ತೆ.
ಸರ್, ನಿಮ್ಮ ಹೆಸರು?
ಶರಣ್ ಸರ್.
ಸರ್, ಊರೆಲ್ಲಿ ಸರ್ ನಿಮ್ಮದು?
ನಮ್ಮದು ಬೆಂಗಳೂರು.
ಬೆಂಗಳೂರು.
ಹೌದು, ನಮ್ಮದು ಬೆಂಗಳೂರಲ್ಲಿ ನಾಗವಾರ ಸರ್, ಮಾನ್ಯತಾ ಟೆಕ್ ಪಾರ್ಕ್ ಹತ್ರ.
ಬೆಂಗಳೂರಲ್ಲಿ ಎಲ್ಲಿ ಸರ್? ಹಾಂ ಓಕೆ.
ಹೌದು.
ಸರ್, ನೀವು ಒಂದು ಬಸ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು?
ಇಪ್ಪತ್ತೆಂಟು ವರ್ಷ ಆಗಿದೆ ಸರ್.
ಇಪ್ಪತ್ತೆಂಟು ವರ್ಷ.
ಇಪ್ಪತ್ತೆಂಟು ವರ್ಷ ಆಗಿದೆ.
ಯಾವ ಎಲ್ಲ ರೂಟಲ್ಲಿ ಓಡಿಸ್ತೀರಾ ಗಾಡಿ ಬ್ಯಾಂಗ್ಳೂರಲ್ಲಿ?
ಫಸ್ಟ್ ನಾವು ಟೂರಿಸ್ಟ್ ಡ್ರೈವರ್ ಆಗಿದ್ವಿ ಬ್ಯಾಂಗ್ಳೂರಲ್ಲಿ.
ಓಕೆ
ಫುಲ್ ನಾರ್ತ್ ಸೌತ್ ಎಲ್ಲ ಕಡೆ ನಾನು ಬಸ್ ಮಾಡ್ತಾಯಿದ್ದೆ.
ಹಾಂ ಓಕೆ
ನೈಟ್ ಸರ್ವಿಸ್ ಬಂದಿರೋದು ಸಿ ಬರ್ಡಲ್ಲಿ ಬಂದೆ.
ಹಾಂ, ಸಿ ಬರ್ಡ್.
Sea Bird
ಹಾಂ, ಫಸ್ಟಿಗೆ ಎಲ್ಲಿಗೆ ಹೋದ್ರಿ ನೀವು?
Bengaluru to Goa route sir.
ಹಾಂ, Bangalore to Goa.
Bengaluru to Goa route
ನಿಮ್ಮದು ಹಾಗಾದರೆ first bus journey Sea Bird.
Sea Bird.
Okay sir, Sea ಬರ್ಡಲ್ಲಿ ಎಷ್ಟು ವರ್ಷ ಇದ್ರಿ?
ಐದು ವರ್ಷ ಇದೆ ಸರ್ ಅದು.
ಐದು ವರ್ಷ.
ಹೌದು.
ತದನಂತರ ಯಾವ ಗಾಡಿಗೆ ಬಂದ್ರಿ?
ಮತ್ತು ಶ್ಯಾಮ್ ಟ್ರಾವೆಲ್ಸ್ ಹೋಗಿದ್ವಿ, ಅದು ಮ- ಬೆಂಗಳೂರು ಟು ಊಟಿ ಹೋಗಿದ್ವಿ ಆ ಕಡೆ ಸರ್.
ಓಕೆ. ಹಾಂ, ಊಟಿ ಅಂದರೆ ಆ ಕಡೆ. ಓಕೆ. ಹಾಂ, ಆದ ನಂತರ
ಅದು ಆದಮೇಲೆ ಮತ್ತೆ ಟೂರಿಸ್ಟ್ಗೆ ವಾಪಸ್ ಬಂದಿದ್ವಿ.
ಹಾಂ ವಾಪಸ್ ಬಂದ್ರಿ.
ಎಲ್ಲ ಬೇಡ, ನೈಟ್ ಸರ್ವಿಸ್ ಮಾಡಬೇಡ ನೀನು, ಟೂರಿಸ್ಟ್ಗೆ ಬಂದ್ಬಿಟ್ಟು ನಮ್ಮ ಸ್ನೇಹಿತರೆಲ್ಲ ಕರೆದ್ರು.
ಓಕೆ ಸರ್, ನಿಮಗೆ ಟೂರಿಸ್ಟ್ ಗಾಡಿ ಅಂತ ಹೇಳಿದರೆ ನಿಮಗೆ ಕಂಟಿನ್ಯೂಸ್ ಡ್ರೈವಿಂಗ್ ಇರುತ್ತೆ.
ಟೂರಿಸ್ಟ್. ಹಾಂ, ಹೌದು
ಇದು ನಿಮಗೆ ರೆಸ್ಟ್ ಅಂತ ಇರುತ್ತೆ ಸ್ವಲ್ಪ ಬೆಳಗಿನ ಜಾವ.
ಹೌದು ಹೌದು.
ಯಾವುದು ಒಳ್ಳೇದು ಸರ್ ನಿಮಗೆ?
ನೋಡಿದ್ರೆ ನಮಗೆ ಇದು ಒಳ್ಳೇದಾಗತ್ತೆ ನಮಗೆ.
ಹಾ
ಇದು ಬರೀ ನೈಟ್ ಮಾತ್ರ ಜರ್ನಿ ಮಾಡ್ತೀವಿ, ಡೇಯಲ್ಲಿ ನಮಗೆ ರೆಸ್ಟ್ ಸಿಗುತ್ತೆ.
ಓಕೆ, ರೆಸ್ಟ್ ಸಿಗುತ್ತೆ, ಆರಾಮಾಗುತ್ತೆ.
ಹೌದು, ಆರಾಮಾಗುತ್ತೆ ಸರ್.
ಆ, ಒಂಥರ ನೈಟ್ ಗಾಡಿ ಓಡಿಸೋದು ಒಳ್ಳೇದೇ, ಸ್ವಲ್ಪ ಕೇರ್ಫುಲ್ ಆಗಿ ಇರಬೇಕು.
ಹೌದು, ಕೇರ್ಫುಲ್ ಇರಬೇಕಾದ್ರೂ ಸೇಫ್ಟಿ ಬಂದು ನೈಟ್ ಜರ್ನಿ ಬಂದು ಡ್ರೈವರಿಗೆ ಒಂದು ನಿದ್ದೆ ಒಂದು ಕೆಡಿಸಿದೆ.
ಓಕೆ
ಮಿಕ್ಕಿದ್ ನೋಡಿದ್ರೆ ಪರ್ಫಾರ್ಮೆನ್ಸ್ ನೋಡಿದ್ರೆ ಗಾಡಿ ಚೆನ್ನಾಗಿರುತ್ತೆ, ಆದರೆ ಹೀಟ್ ಜಾಸ್ತಿ ಆಗಲ್ಲ, ನೈಟ್ ರೋಡ್ ಖಾಲಿ ಇರುತ್ತೆ, ಟ್ರಾಫಿಕ್ ಪ್ರಾಬ್ಲಮ್ ಇರಲ್ಲ, ನಾವು ಟೈಮಿಗೆ ರೀಚ್ ಮಾಡ್ಬೋದು ಅಷ್ಟೇ.
ಓಕೆ ಓಕೆ ಹಾಂ
ಅದು ಬಿಟ್ಟರೆ ನಮಗೆ ಏನು ಡ್ರೈವರ್ಗೆ ಯಾರು ತೊಂದರೆ ಆಗಲ್ಲ, ಆರಾಮಾಗಿ ಹೋಗ್ಬೋದು, ಆರಾಮಾಗಿ ಹೋಗ್ಬೋದು.
ಆರಾಮಾಗಿ ಹೋಗ್ಬೋದು.
ಕೇರ್ಫುಲ್ಲಾಗಿ ಡ್ರೈವಿಂಗ್ ಮಾಡಬೇಕು ಅಷ್ಟೇ, ಬೇರೆ ಏನೂ ಇಲ್ಲ.
ಕೇರ್ಫುಲ್ ಆಗಿ ಡ್ರೈವಿಂಗ್ ಮಾಡಬೇಕು.
ಮೈನ್ ಬೇಕಾಗಿದ್ದು ನಿದ್ದೆ ಬೇಕಾಗುತ್ತೆ, ಆ ನಿದ್ದೆ ನಾವು ಕೆಡಿಸ್ಬಾರ್ದು ಅಷ್ಟೇ, ಬೇರೆ ಏನಿಲ್ಲ.
ಹಾಂ ಓಕೆ ಓಕೆ.
ಹೌದು,
ನಿಮಗೆ ಇಷ್ಟವಾದಂತಹ ರೂಟ್ ಯಾವುದು?
ಇಷ್ಟೊಂತ ರೂಟ್ ಅಂದರೆ ನಾವು ಈಗ ಪ್ರೆಸೆಂಟ್ ನನಗೆ ಬೆಂಗಳೂರು ಟು ಮಣಿಪಾಲ್ ಚೆನ್ನಾಗಿದೆ.
ಹಾಂ, ಚೆನ್ನಾಗಿ. ಯಾಕೆ ಸರ್?
ನಮಗೆ ರೆಸ್ಟ್ ಸಿಗುತ್ತೆ ಒಂದು, ಮತ್ತು ಟೈಮಿಂಗ್ ಬರುತ್ತೆ ನಾವು, ಅದರಿಂದ ನಂಗೆ ಚೆನ್ನಾಗಿರುತ್ತೆ.
ಓಕೆ ಓಕೆ. ಹಾಂ ಸರ್, ನಿಮಗೆ ಇದರಲ್ಲಿ ಏನಾದರೂ ಟೈಮಿಂಗ್ ಏನಾದರೂ ಇರುತ್ತಾ? ಇಷ್ಟಿಷ್ಟು ಟೈಮ್ ಒಳಗೆ ನೀವು ರೀಚ್ ಮಾಡ್ಬೇಕಂತ ಇದರಲ್ಲಿ ಇರುತ್ತಾ?
ಹೌದು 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 ಹೌದು.
ಹಾಂ
ನಾವು ಬೆಳಗ್ಗೆ ಇಲ್ಲಿಗೆ ಸ್ಟಾರ್ಟ್ ಮಾಡೋದು ಎಂಟು ಮುಕ್ಕಾಲು ಸ್ಟಾರ್ಟ್ ಮಾಡ್ತೀವಿ.
ಓಕೆ,
ಬೆಳಗ್ಗೆ ಐದುವರೆಗೆಲ್ಲ ಮೆಜೆಸ್ಟಿಕ್ ರೀಚ್ ಆಗಬೇಕು ನಾವು, ಆಗಲೇಬೇಕು.
ಆಗಲೇಬೇಕು. ಹಾಂ, ಅಂದರೆ ಎಲ್ಲಿ ವಾಶ್ರೂಮ್ ಕೊಡ್ತೀರಾ ಸರ್?
ಮಧ್ಯದಲ್ಲಿ ವಾಶ್ರೂಮ್ ಕೊಡ್ತೀವಿ ನಾವು. ವಾಶ್ರೂಮ್ ಬಂದು ನಾವು ಈಗ ಸಮುದ್ರ ಹೋಟೆಲ್ ಕೊಡ್ತೀವಿ, ಕಲ್ಲಡಕ ಹತ್ರ ಸಮುದ್ರ ಹೋಟೆಲ್ ಕೊಡ್ತೀವಿ.
ಓಕೆ ಹಾಂ
ಅದು ಅದು ಬಿಟ್ಟರೆ ನಾವು ಇದೇ ನೆಲಮಂಗಲ ಹತ್ರ ಕೊಡ್ತೀವಿ ಸರ್, ಬೇಲೂರು.
ಹಾಂ ಓಕೆ. ಅದು ಎಷ್ಟೊತ್ತು ನಿಲ್ಲಿಸ್ತೀರಾ ಸರ್?
ಬೆಳಗ್ಗೆ ಒಂದು ನಾಲ್ಕು ನಾಲ್ಕುವರೆಗೆ ನಿಲ್ಲಿಸ್ತೀವಿ ಸರ್ ಅಲ್ಲಿ.
ಹಾಂ, ಅಲ್ಲ, ಸಮುದ್ರ ಹೋಟ್ಲ.
ಸಮುದ್ರ ಬಂದು ಒಂದು ಹನ್ನೊಂದು ಗಂಟೆಗೆ ನಿಲ್ಲಿಸ್ತೀವಿ ಸರ್.
ಓಕೆ, ಎಷ್ಟೊತ್ತು ನಿಲ್ಲಿಸ್ತೀರಾ?
ಅದು ರಾತ್ರಿ ಹನ್ನೊಂದು ಗಂಟೆಗೆ ನಿಲ್ಲಿಸ್ತೀವಿ, ಒಂದು ಒಂದು ಹತ್ತು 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 ನಿಮಿಷದ ಒಂದು ಹದಿನೈದು ನಿಮಿಷ ಒಳಗಡೆ ಅಷ್ಟೆ.
ಹಾಂ, ಹತ್ತು ನಿಮಿಷ. ಹಾಂ, ಹತ್ತು ಹದಿನೈದು ನಿಮಿಷ ನಿಲ್ಲಿಸ್ತೀರಾ.
ಹೌದು ಹೌದು ಹೌದು,
ಹಾಗಾಗಿ ಈ ಬಸ್ಸಲ್ಲಿ ಎರಡು ಸ್ಟಾಪ್ ಇದೆ.
ಎರಡು ಸ್ಟಾಪ್ ಇದೆ ಸರ್.
ಯಾಕೆ ಹೇಳಿದ್ರೆ ಒಳ್ಳೇದು ಸರ್, ಈ ಗಾಡಿಯಲ್ಲಿ ವಾಶ್ರೂಮ್ ಇಲ್ಲ ಅಲ್ಲ, ಇವಾಗೆಲ್ಲ ಆನ್ ಬೋರ್ಡ್ ಗಾಡಿ ಬಂದಿದೆ, ಅದರಲ್ಲಾದ್ರೂ ಪರವಾಗಿಲ್ಲ.
ವಾಶ್ರೂಮ್ ಇಲ್ಲ. ಹೌದು ಹೌದು ಸರ್.
ಹ್ಮ್ ಹಾಗೆ. ಸರ್, ಮತ್ತೆ ನಿಮ್ಮ ಒಂದು ಡ್ರೈವಿಂಗ್ ಜರ್ನಿ ಹೇಗೆ ಸ್ಟಾರ್ಟ್ ಆಯ್ತು?
ತುಂಬ ಪ್ರೀತಿ ಸರ್ ನಮಗೆ. ಸ್ಕೂಲ್ ಟೈಮಿಂದಾನೇ ನಾವು ಮಾಡಬೇಕಂತ ಆಸೆ.
ಓಕೆ ಹಾಂ
ನಾವು ಬಂದಿರೋದು ಆವಾಗ ಕಷ್ಟದಿಂದ ನಾವು ಕನ್ನಡ ಇದೆ ಕ್ಲೀನಿಕ್ ಕೆಲಸಕ್ಕೆ ಬಂದು ಆಯ್ತು.
ಓಕೆ
ಮೂವತ್ತು ಮೂವತ್ತು ಇಪ್ಪತ್ತೆಂಟು ವರ್ಷ ಮೂವತ್ತು ವರ್ಷ ಆಗೈತೆ.
ಓಕೆ. ಅಂದ್ರೆ ನೀವು ಕ್ಲೀನರ್ ಆಗಿ ಬಂದ್ರಿ.
ಆವಾಗ ಕ್ಲೀನರಾಗಿ ಬಂದೆ ಸರ್, ಕ್ಲೀನರಾಗಿ ಬಂದ್ವಿ.
ಹಾಂ, ಕ್ಲೀನರ್ ಆಗಿ ನಂತರ
ಇವ ಇದೇ ನಮ್ಮ ಸಂಸಾರ, ಇದೇ ಜೀವ ನಮ್ಮದು. ಇದು ಬಿಟ್ಟರೆ ನಮಗೆ ಬೇರೆ ಯಾವುದೂ ಇಲ್ಲ.
ಅಲ್ವಾ?
ಇದು ಒಂದು ಮಾತ್ರ ನಮಗೆ ಸ್ಟೇರಿಂಗ್ ಬಿಟ್ಟು ಇದರಿಂದ ಸಂಸಾರ ಆಗ್ತಾ ಇದೆ. ನಮ್ಮ ಮಗ ಓದೋದು ಎಲ್ಲ ಇದರಿಂದಾನೇ ಆಗ್ತಾ ಇರೋದು.
ಓ ನೈಸ್ ಸರ್. ಯಾಕೆ ಹೇಳಿದ್ರೆ
ನನ್ನ ಮಗ ಇಂಜಿನಿಯರಿಂಗ್ ಹೋಗ್ತಾ ಇದ್ದಾನೆ, ಇದರಿಂದಾನೇ ಇವತ್ತು ಮಾಡ್ತಾ ಇದ್ದೀವಿ ನಾವು.
ಹ್ಯಾಟ್ಸ್ ಆಫ್ you sir ನಿಮಗೆ ನಿಜವಾಗ್ಲು.
ಹೌದು ಸರ್,
ಯಾಕೆ ಹೇಳಿದ್ರೆ ನೋಡಿ, ಒಂದು ಇಂಜಿನಿಯರ್ ಓದ್ ಓದಿಸೋದಂತ ಹೇಳಿದ್ರೆ ಅಷ್ಟು ಸುಲಭ ಅಲ್ಲ.
ಹೌದು,
ಅದಕ್ಕೆ ಅಂತ ಫೀಸ್ ಇರುತ್ತೆ.
ಖಂಡಿತ ಇದೆ ಸರ್.
ನೀವು ಇದರಿಂದಲೇ ದುಡ್ದು ಕಲ್ಸಿದ್ದೀರ ಅಂತ ಹೇಳಿದ್ರೆ ಒಂದು ಹೆಮ್ಮೆ ಡ್ರೈವರ್ಸ್ನವರಿಗೆ ಹೆಮ್ಮೆ.
ಹೌದು, ತಂದೆ
ಯಾಕೆ ಹೇಳಿದ್ರೆ ತುಂಬಾ ಜನ ಇದ್ದಾರೆ ಸರ್ ಇಂಥ.
ನನಗೆ ತಂದೆ ತಾಯಿಗೆ ನೆಕ್ಸ್ಟು ಗಾಡಿ, ಆಮೇಲೆ ಹೆಂಡತಿ ಮಕ್ಕಳು, ಹಂಗೆ ಅದು ಅಷ್ಟೊಂದು ಪ್ರೀತಿ ನನ್ನ ಗಾಡಿ ಮೇಲೆ.
ಓ ಸರ್, Great sir. Sir, Bharat ಅವರ ಹತ್ರ ಎಷ್ಟು ಬಸ್ ಇದೆ ಸರ್?
ಹತ್ತು ಬಸ್ ಇದೆ ಸರ್ ಹತ್ರ.
ಹತ್ತು ಬಸ್ ಇದೆ ಸರ್.
ಹೌದು, ಅಮ್ಮ ಅವ್ರದ್ದು ಮಂಗಳೂರವರು,
ಎಲ್ಲಿ ಇವರು ಮನೆಯಲ್ಲಿ? ಓಕೆ
ಎಂಟು ಗಾಡಿ ಬಂದು ಕಿ ಒಂದು ಗಾಡಿ ಕಿನ್ನಿಗೋಳಿ ಮ ಬೆಂಗಳೂರು, ಮಿಕ್ಕಿದ ನಾಲ್ಕು ಮಿಕ್ಕಿದ ಮಂಗಳೂರು ಟು ದೇರ್ಲಕಟ್ಟೆ, ಬೆಂಗಳೂರು ದೇರ್ಲಕಟ್ಟೆ ಮಂಗಳೂರು ಓಡ್ತಾ ಇದೆ.
ಓಕೆ ಓಕೆ. ಹಾಂ
ಇದು ಒಂದು ಗಾಡಿ ಮಣಿಪಾಲ್ ಓಡ್ತಾ ಇದೆ, ಎ ಸಿ ಗಾಡಿ, ಎ ಸಿ ಗಾಡಿ.
ಹಾಂ ಮಣಿಪಾಲ ಎ ಸಿ ಗಾಡಿ ಅಲ್ಲ? ಒಂದು ನಿಮ್ಮ ಗಾಡಿಯಲ್ಲಿ ತುಳುನಾಡು ಅಂತ ಒಂದು ಕಂಬಳದೊಂದು ಒಂದು ಪಿಕ್ಚರ್ ಇದೆ ಅಲ್ಲ, ಆ ಬಸ್ ಫಸ್ಟ್ ಅಲ್ಲಿ ಫಸ್ಟ್ ಬಸ್ ಅಲ್ಲಿ ಇರುದು ಅದು, ಯಾವ ಬಸ್ ಅಲ್ಲಿ ಸಹ ಇಲ್ಲ.
ಹೌದು ಹೌದು ಹೌದು, ನಮ್ಮ ಗಾಡಿ ಇದೆ. ಹೌದು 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 ಹೌದು,
ಆ, ಅದೊಂದು ನಿಜವಾಗ್ಲೂ ನನ್ಗೆ ತುಂಬಾ ಖುಷಿ ಆಯ್ತು.
ಕಮಲ ಅದು ತುಂಬಾ ಚೆನ್ನಾಗಿದೆ.
ಆ ಯಾಕೆ ಹೇಳಿದ್ರೆ ಆ ಬಸ್ ನನ್ಗೆ ಬೆಂಗಳೂರಲ್ಲಿ ನೋಡ್ಲಿಕ್ಕೆ ಸಿಕ್ತು.
ಹಾ
ಓ, ನಮ್ಮೂರ್ ಬಸ್ ಅಂತ ಎನ್ಸ್ಕೊಂಡೆ. ನನ್ಗೆ ಆಕ್ಚುಲಿ ಗೊತ್ತಿರ್ಲಿಲ್ಲ ಮಂಗಳೂರಿದಂತ, ಮತ್ತೆ ಗೊತ್ತಾಯ್ತು. ನನ್ನ ಫ್ರೆಂಡ್ ಇಮ್ತಿಯಾಜ್ ಬಾಯ್ ಹೇಳಿದ್ರು ಅದು ನಮ್ದೇ ಗಾಡಿ ಅಂತ ಹೇಳಿದ್ರು.
ಹೌದು, ನಮ್ಮ ತುಳುನಾಡು ಅದು ಕಮಲ, ಅದು ತುಂಬಾ ಚೆನ್ನಾಗಿ ಪೇಂಟಿಂಗ್ ಮಾಡಿದೆ.
ಹೌದೌದು, ಕಂಬಳದೊಂದು ಯಾವ ಬಸ್ ಅಲ್ಲಿ ಇಲ್ಲ ಅದು.
ಯಾವ್ದು ಯಾವ್ದು ಮಾಡಿಲ್ಲ, ಇದೇ ಫಸ್ಟ್ ಬಸ್ ನಾನೇ ನೋಡಿದ್ದು ಫಸ್ಟ್ ಬಸ್ ಅಲ್ಲಿ ಸರ್.
ಓ ನೈಸ್ ಸರ್. ಸರ್ ಮತ್ತೆ ಇದು Eicher ಗಾಡಿ ಅಲ್ಲ, ಹೇಗೆ ಸರ್ Eicher ಗಾಡಿ ಹೇಗೆ ಸರ್?
ಹೌದು ಸರ್, Eicher ಗಾಡಿ, Eicher ಗಾಡಿ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಓಕೆ
ಮೈಂಟೆನೆನ್ಸ್ ಕರೆಕ್ಟಾಗಿ ಮಾಡಿ ನೋಡ್ಕೊ ನೋಡ್ಕೋಬೇಕು ಸರ್ ಅಷ್ಟೇ.
ಓಕೆ ಸರ್, ಇದು ಮೇಂಟೆನೆನ್ಸ್ ಎಲ್ಲ ಎಲ್ಲಿ ಶೋರೂಮಿಗೆ?
ಈ ಭಾರತ್ ಶೋರೂಮ್ ಸರ್, ನಾವು ಹೊರಗಡೆ ಕೊಡಲ್ಲ, ಓನ್ಲಿ ಶೋರೂಮ್ ಮಾತ್ರ ಕೊಡೋದು.
ಎಷ್ಟು ಕಿಲೋಮೀಟ್ರಿಗೊಮ್ಮೆ ಆಯಿಲ್ ಚೇಂಜ್ ಮಾಡ್ ಮಾಡ್ತೀರಾ ಸರ್ ಬಸ್ಸಲ್ಲಿ?
ಮ್ಯಾಕ್ಸಿಮಮ್ ಒಂದು ಐವತ್ತು ಸಾವಿರ ಕಿಲೋಮೀಟ್ರಿಗೆ ಚೇಂಜ್ ಮಾಡ್ತಾರೆ.
ಅಂದ್ರೆ ಇದು ಪ್ರತಿ ಬಸ್ಸಲ್ಲಿ ಅಷ್ಟೇ, ಲೈಲ್ಯಾಂಡ್, ಟಾಟಾ?
ಒಂದು ಒಂದೊಂದು ಪ ಗಾಡಿ ಮೇಲೆ ಪರ್ಫಾರ್ಮೆನ್ಸ್ ಸರ್, ಗಾಡಿ ಮೇಲೆ ಡಿಪೆಂಡ್ ಆಗುತ್ತೆ ಹಿಂಗೆ.
Okay ಓಕೆ. ಪಿಕಪ್ ವೈಸ್ ಹೋಗುದಾದ್ರೆ ಲೈಲ್ಯಾಂಡ್ಗಿಂತ Eicher ಒಳ್ಳೇದಾ, ಲೈಲ್ಯಾಂಡ್ ಒಳ್ಳೇದಾ?
First Leyland sir, ಎವರ್ ಗ್ರೀನ್ ಅಂದರೆ ಲೈಲ್ಯಾಂಡ್, ಎವರ್ ಗ್ರೀನ್ ಲೈಲ್ಯಾಂಡ್.
ಅಲ್ಲ ಅಲ್ವಾ, ಅದೊಂಥರ ಲೈಲ್ಯಾಂಡೇ ಏನ್ ಹೇಳಿ.
ಸೆಕೆಂಡ್ ಇದು, ಸೆಕೆಂಡ್ ಇದು.
ಹಾ, ಸೆಕೆಂಡ್ ಇದೆ. ಅಂದ್ರೆ ಇವಾಗೆಲ್ಲ ತುಂಬಾ ಗಾಡಿ ಬರ್ತಾ ಇದೆ, Eicher ನವರದ್ದು ತುಂಬಾ ಗಾಡಿ ಬಂದಿದೆ ಮುಂಚೆ.
ಹಾಂ, Eicher ಗಾಡಿ ಈಗ ಚೆನ್ನಾಗಿದೆ. ಇದು Eicher plus Volvo
ಓ, ಆ ನಂತರ ಗಾಡಿ ಚೆನ್ನಾಗಿತ್ತು.
forty eight ಪರ್ಸೆಂಟ್ ಇದರಲ್ಲಿ ವಾಲ್ವೋ ಸಿಸ್ಟಮೆಟಿಕ್ ಕೊಟ್ಟಿದ್ದಾನೆ. ಬ್ರೇಕ್ ಆಗಲಿ ವಾಲ್ವೋ ಬ್ರೇಕ್ ಕೊಟ್ಟಿದ್ದಾನೆ, ಪವರ್ ಬ್ರೇಕು, ಸೆನ್ಸರ್ದು ಎಲ್ಲ ಸ್ವಲ್ಪ Volvo system forty eight percent ಕೊಟ್ಟಿದ್ದಾನೆ ವಾಲ್ವೋ ಇದರಲ್ಲಿ.
ಓಕೆ ಓಕೆ ಹಾ ಓಕೆ ಎಸ್ ಸರ್. ಅಂದ್ರೆ ಆ ಇವಾಗ ಓಲ್ವನ್ ಅವರು ಇವರಿಗೆ ಟೈ ಅಪ್ ಮಾಡ್ಕೊಂಡಿದ್ದಾರೆ, ಹಾಗಾಗಿ ಆ ನೀವು ಹೇಳಿದಾಗೆ ಓಲ್ವನ್ ಅವರದ್ದೇ ಎಲ್ಲ ಬ್ರೇಕಿಂಗ್ ಸಿಸ್ಟಮ್ ಎಲ್ಲ ತುಂಬಾನೇ ಚೇಂಜಸ್ ಮಾಡಿದ್ದಾರೆ.
ಹೌದೌದೌದು ಹೌದು,
ಮುಂಚೆ ಎಲ್ಲ ಬ್ರೇಕಿಂಗ್ ಎಲ್ಲ ಅಷ್ಟು ಇರ್ಲಿಲ್ಲ, ಆಗ್ತಾ ಇರ್ಲಿಲ್ಲ, ಭಯ ಆಗ್ತಿತ್ತು.
ಅಷ್ಟೊಂದು ಇಲ್ಲ. Eicher Eicher ಅಂದರೆ ಸ್ವಲ್ಪ ಭಯ ಆಗುತ್ತೆ.
ಮತ್ತೆ ಬಸ್ಸಿಗೆ ಕೊಡ್ತಾ ಇರ್ಲಿಲ್ಲ, ಚೆಸಸ್ ಕೊಡ್ತಾ ಇರ್ಲಿಲ್ಲ ಬಸ್ಸಿಗೆ.
ಹೌದು, ಬಸ್ ದೊಡ್ಡ ಗಾಡಿ ಕೊಡ್ತಾ ಇತ್ತಲ್ಲ ಅವರು.
ಹೌದೌದು, ಹಾಗೆ. ಆ ಸರ್ ಮತ್ತೆ ಆ ನಿಮ್ದು ಒಂದು ಬಸ್ ಜರ್ನಿಯಲ್ಲಿ ಲಾಂಗೆಸ್ಟ್ ರೂಟ್ ಅಂತ ಹೇಳಿದ್ರೆ ಯಾವುದು ನಿಮ್ದು?
ನೈಟ್ ಸರ್ವಿಸ್ ಕೇಳ್ತಾ ಇದ್ದಾರೆ.
ಆ ನೈಟ್ ಸರ್ವಿಸ್ ಅಲ್ಲಿ?
Night service, night service Goa, Bengaluru to Goa.
ಹಾ, Goa. Goa okay. Tourist ಅಲ್ಲಿ ಆದ್ರೆ?
ಟೂರಿಸ್ಟಲ್ಲಿ ಹೋಗಿದ್ರೆ ನಾವು ರೇಗಿಸ್ತಾನ್ ಗಂಟ ಹೋಗಿದ್ದೀವಿ ಸರ್, ಆಗ್ರಾ, ಡೆಲ್ಲಿ ಗಂಟ ಹೋಗಿದ್ದೀವಿ.
ಓ ಓಕೆ
ನಾರ್ತ್ ಫುಲ್ ಮಾಡಿದ್ದೀನಿ, ಫುಲ್ ಯಾವ್ದು ಬಿಟ್ಟಿಲ್ಲ, ಊರೆಲ್ಲ ಬಿಟ್ಟಿದ್ರೆ ಎಲ್ಲ.
ಓಕೆ ಹಾ ಓಕೆ. ಸರ್ ಇದು ನಿಮಗೆ ಮೈಲೇಜ್ ಎ ಸಿ ಹಾಕಿದ ನಂತರ ಎಷ್ಟು ಮೈಲೇಜ್ ಕೊಡ್ತದೆ?
ಮೈಲೇಜ್ ಎ ಸಿ ಹಾಕಿದರೆ ಒಂದು ಮೂರು ಸಿಗ್ಬೋದು ಸರ್ ಇದರಲ್ಲಿ.
ಹಾ, ಮೂರು ಸಿಗ್ಬೋದು.
ಮೂರು ಸಿಗುತ್ತೆ.
ಓಕೆ, ನಾನ್ ಎ ಸಿ ಆದ್ರೆ ಹಾ ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಸಿಗುತ್ತೆ.
ಮೂರುವರೆ ಅಷ್ಟೇ ಸರ್, ಅಷ್ಟೊಂದು ಒಂದು ಹೆಚ್ಚಿಗೆ ಮೇಡಮ್ ಆಗುತ್ತೆ ಸರ್.
ಓಕೆ, ಅಂದ್ರೆ ಇವಾಗ ಎ ಸಿ ಬೇಕೇ ಆಗುತ್ತೆ ಆ, ಅಲ್ವಾ ಸರ್?
ಎ ಸಿ ಬೈಸ್ಕರ ಬಂತಲ್ಲ ಸರ್, ಅದಕ್ಕೆ ಬೇಕೇ ಬೇಕು.
ನಿಮ್ಗೆ ಇಲ್ಲಿ ಡ್ರೈವರ್ನವರಿಗೆ ಎ ಸಿ ಬರಲ್ಲಲ್ಲ?
ಎ ಸಿ ಇದೆ ಸರ್, ಅಲ್ಲಿ ಅಲ್ಲಿ ಒಂದಿದೆ, ಇಲ್ಲಿ ಮೇಲೆ ಇದೆ,
ಹಾ ಹಾ ಓಕೆ, ಇಲ್ಲಿ ಸಹ ಬರುತ್ತೆ ನಿಮ್ಗೆ ಸಹ, ಈ ಕ್ಯಾಬಿನಲ್ಲಿ ಸಹ ಬರುತ್ತೆ.
ಬರುತ್ತೆ. ಕೂಲಿಂಗ್ ಬರುತ್ತೆ ನಮಗೆ, ಕೂಲಿಂಗ್ ಬರುತ್ತೆ.
ಆ ಕೂಲಿಂಗ್ ಬರುತ್ತೆ ಅಲ್ವಾ?
ನಾವು ವೆಂಟಿಲೇಟರ್ ಓಪನ್ ಮಾಡ್ತೀವಿ ಕೆಲ ಟೈಮಲ್ಲಿ, ರಾತ್ರಿ ಟೈಮಲ್ಲಿ ಮಾತ್ರ ಒಳ್ಳೆ ಗಾಳಿ ಬರುತ್ತೆ ಅದರಲ್ಲಿ,
ಹಾ ಓಕೆ. ಹಾ, ಈ ಕಡೆ ಇದ್ರಲ್ಲಿ ಮಾಡಿದ್ರೆ ನಿಮ್ಗೆ ಒಳ್ಳೆ ಗಾಳಿ ಬರುತ್ತೆ.
ಬರುತ್ತೆ ಅದರಲ್ಲಿ. ಹೌದು.
ಸರ್, ಇದು ಯಾವ ಬಿಲ್ಡ್ ಗಾಡಿ ಸರ್ ಇದು? ಅದು ಕೋಚ್ ದಾಮೋದರ.
ದಾಮೋದರ್ ಸರ್, ದಾಮೋದರ್
ಆ, ದಾಮೋದರ ಎಲ್ಲ ಹೇಗೆ ಸರ್, ಬಾಡಿ ಎಲ್ಲ ಹೇಗಿರುತ್ತೆ ದಾಮೋದರ ಅವರು?
ಹ್ಞೂ ಚೆನ್ನಾಗಿದೆ ಸರ್, ದಾಮ ತುಂಬ ಚೆನ್ನಾಗಿದೆ.
ಚೆನ್ನಾಗಿರುತ್ತೆ. ನಿಮ್ಗೆ ಓಡಿಸ್ಲಿಕ್ಕೆ?
ಈಗ ಪ್ರೆಸೆಂಟ್ ಓಡ್ತಾ ಇರೋದೆಲ್ಲ ದಾಮೋದರ ಜಾಸ್ತಿ ಅಲ್ಲ, ಎಲ್ಲ ದಾಮೋದರ ಓಡ್ತಾರೆ.
ಹೌದು, ತುಂಬಾ ಗಾಡಿ ಎಲ್ಲ ಇವಾಗ ಬರ್ತಿರುದೆಲ್ಲ ದಾಮೋದರ.
ವೀರ ಚೆನ್ನಾಗಿದೆ, ಎಲ್ಲ ಲೈಕ್ ಮಾಡೋದು ದಾಮೋದರ ಚೆನ್ನಾಗಿ ಮಾಡ್ತಾರೆ.
ಓಕೆ, ನಿಮ್ಗೆ ಓಡಿಸ್ಲಿಕ್ಕೆ ಯಾವುದು ಒಳ್ಳೆ ಸರ್ ಬಾಡಿ?
ನೋಡಿ, ನಮ್ಮ ದಾಮೋದರ ಚೆನ್ನಾಗಿದೆ ಸರ್.
ಯಾಕೆ ಸರ್?
ಗಾಡಿ ಸ್ವಲ್ಪ ಬ್ರೇಡ್ ಇದೆ, ಸ್ವಲ್ಪ ಅಗಲ ಅಗಲ ಇದೆ, ಡಿಕ್ಕಿ ಸ್ಪೇಸ್ ಚೆನ್ನಾಗಿ ಕೊಟ್ಟಿದ್ದಾರೆ, ಕ್ಯಾಬಿನ್ ಚೆನ್ನಾಗಿ, ನಾವು ಹೆಂಗೆ ಕೇಳ್ತೀವಿ ಹಂಗೆ ಕೊಡ್ತಾರೆ ಕ್ಯಾಬಿನು, ಆ ಥರ.
ಹಾ, ಸ್ವಲ್ಪ ಅಗಲ. ಓಕೆ ಓಕೆ. ಹಾ, ನಿಮ್ಗೆ ಅಂದ್ರೆ ಒಂದೊಂದು ನಿಮ್ಗೆ ಗೊತ್ತಾಗುತ್ತೆ ಯಾವ ಬಾಡಿಯಲ್ಲಿ ಹೇಗೆ ಓಡಿಸ್ಬೋದಂತ ಗೊತ್ತಿರುತ್ತೆ.
ಹೌದು, ಗೊತ್ತಾಗೋದು ಚೆನ್ನಾಗಿ ಗೊತ್ತಾಗೋದು.
ಅಂದ್ರೆ ಶಕ್ತಿ ಓಡಿಸುದು ಒಂದ್ಸಲ ಒಂಥರ ಬೇರೆನೆ ಇರುತ್ತೆ, ಸ್ವಲ್ಪ ಹೆವಿ ಇರ್ತದೆ ಗಾಡಿ, ಹಾಗೆಲ್ಲ ಇರುತ್ತೆ.
ಹೌದು ಹೌದು, ವೀರಬಡಿ ಚೆನ್ನಾಗಿದೆ, ವೀರಬಡಿ ಚೆನ್ನಾಗಿದೆ.
ಆ, ಚೆನ್ನಾಗಿರುತ್ತೆ.
ನಾವು ಹೆಂಗ್ ಕೇಳ್ತೀವಿ ಹಂಗೆ ಪರ್ಫಾರ್ಮ್ ಅವ್ರು ಕೊಡ್ತಾರೆ, ಅವ್ರು ಅವ್ರು ಹಂಗೆ ಮಾಡ್ಕೊಡ್ತಾರೆ ಆ ಥರ.
ಹಾ ಓಕೆ ಸರ್, ನೀವು ಸಟ್ಲೇಜ್ ಅಂತ ಬಾಡಿ ಕೇಳಿದ್ರ?
ಹೌದು ಸರ್, ಕೇಳಿದ್ದೀವಿ ಸರ್.
ಹೇಗೆ ಸರ್ ಅದು ಗಾಡಿ ಬಾಡಿ?
ಅದು ಚೆನ್ನಾಗಿದೆ ಸಟ್ಲೇಜ್ ಅವರು, ಅದು ಸೂಪರ್ ಬಾಡಿ ಸರ್, ತುಂಬ ಚೆನ್ನಾಗಿದೆ, ಅದು ಚೆನ್ನಾಗಿದೆ.
ತುಂಬಾ ಜನ ಇಷ್ಟಪಡ್ತಾರೆ. ಯಾಕೆ ಹೇಳಿದ್ರೆ ಅದು ತುಂಬಾನೇ ಕಡಿಮೆ ಗಾಡಿ ಬಾಡಿ ಮಾಡಿಸು.
ಹೌದು ಹೌದು ಸರ್, ಹೌದು
ನಿಜವಾಗ್ಲಿ ನಂಬರ್ ಒನ್ ಅಂತೆ ಅದು ಬಾಡಿ.
ಹೌದು, ನಂಬರ್ ಅದು ಚ ತುಂಬ ಚೆನ್ನಾಗಿದೆ.
ಓನರ್ಸ್ನವರು ಯಾಕೆ ಗೊತ್ತಿಲ್ಲ, ಲೈಕ್ ಮಾಡುದಿಲ್ಲ ಅದನ್ನು.
ಅದು ಒಂಥರ ಫೇಸ್ ಶೇಪ್ ಥರ ಒಂದು ಜಾಸ್ತಿ. ಫಸ್ಟಿಗೆ ಗಾಡಿ ಪ್ರತಿಯೊಂದು ಗಾಡಿ ಮಾಡಿದ್ರೆ ಫಸ್ಟ್ ಕಲೆ ಬರುತ್ತೆ ಗಾಡಿಯಲ್ಲಿ, ಶೇಪಲ್ಲಿ ಒಂದು ಕಲೆ ಸಿಗುತ್ತೆ.
ಓಕೆ ಓಕೆ. ಹಾ, ಶೇಪಲ್ಲಿ. ಓಕೆ.
ಆ ಕಲೆನೇ ಲಕ್ಷ್ಮಿ ಮುಖ ಅಂತಾರೆ.
ಓ, ಬಸ್ಸಲ್ಲಿ.
ಬಸ್ಸಲ್ಲಿ ಯಾವುದೋ ಒಂದು ಗಾಡಿ ಆಗಲಿ, ಲಾರಿ ಆಗಲಿ, ಯಾವುದೋ ಒಂದು ಗಾಡಿ ಆಗಲಿ, ಗಾಡಿ ನೋಡಿದ ತಕ್ಷಣ ಕಲೆ ಬರುತ್ತೆ.
ಓಕೆ. ಓ
ಆ ಕಲೆನೇ ಲಕ್ಷ್ಮಿ ಮುಖ. ಅದನ್ನೇ ಫಸ್ಟ್ ನಮಗೆ ನೋಡಿದ ತಕ್ಷಣ ಅಟ್ರಾಕ್ಷನ್ ಆಗುತ್ತೆ.
ಹಾ, ಹೌದು
ಗಾಡಿ ನೋಡಿದ ತಕ್ಷಣ ಏನು ನೋಡಿ ನೋಡಪ್ಪ ಗಾಡಿ ಚೆನ್ನಾಗಿದೆ, ಗಾಡಿ ಒಳಗಿಂದ ಹೊರಗಡೆ ನೋಡೋಕ್ಕೆ ಅಟ್ರಾಕ್ಷನ್ ಆಗುತ್ತೆ.
ಹೌದು, ಖಂಡಿತ ಸರ್.
ಗಾಡಿ ಪೈಂಟು ಅದೆಲ್ಲ ನೋಡಿದ ತಕ್ಷಣ ಅಟ್ರಾಕ್ಷನ್ ಆಗುತ್ತೆ.
ಹೌದು, ಮತ್ತೊಂದು ಪೇಂಟ್ ಬಸ್ ಇದು. ಹೌದು.
ಕೆಲವರಿಗೆ ನಮ್ಮ ಗಾಡಿ ನೋಡಿದ್ರೆ, ಈಗ ಆ ಗಾಡಿ ನೋಡಿದ್ರೆ ಸಿಂಪಲ್ ಆಗಿದೆ, ವಾಲ್ವೋ ನೋಡಿದ್ರೆ ಚೆನ್ನಾಗಿದೆ. ಲೈಲ್ಯಾಂಡಲ್ಲಿ ದಾಮೋದರ ಬಾಡಿ ಆದ್ರೆ ಇದ್ಯಾವ್ದಪ್ಪ ಒಂದು ತುಂಬಾ ಈಗ ಅರ್ಜುನ ಗಾಡಿ ನೋಡಿದ್ರ ನೀವು?
ಹಾ ಹೌದು, ಹೊಸದಾಗಿ ಬಿಟ್ಟಿರುದು.
ಅದು ಅರ್ಜುನ ಗಾಡಿ ನೋಡಿದ್ರೆ ಅದು ದಾಮೋದರ ಮಾಡಿ ಮೋಸ್ಟ್ಲಿ ದಾಮೋದರ ಯಾವ್ದು ಮಾಡಿದೆ ಅದು.
ಓಕೆ.
ಅದು ನೋಡೋಕೆ ವಾಲ್ವೋ ಟೈಪ್ ಸಿಗುತ್ತೆ, ಮಲ್ಟಿ ತರ ಸಿಗುತ್ತೆ.
ಹಾ, ಅದು ನೋಡಿದ್ರೆ ಹೀಗೆ ನೋಡಿದ್ರೆ ಓಲ್ವೋ ಗಾಡಿ ಅಂತ ಎನಿಸ್ತಾರೆ.
ಸಡನ್ ಆಗಿ ನೋಡಿದ್ರೆ ವಾಲ್ವೋ ಅಂತಾರೆ ಅದು.
ಓಕೆ.
ಅದು ನಾರ್ಮಲ್, ಅದು ಮಲ್ಟಿ ತರ ನೋಡಿದ್ರೆ ಅಲ್ಲಿ ದೂರದ ಕಾಣಿದ್ರೆ ಮಲ್ಟಿ
ಹಾ ಓಕೆ ಓಕೆ. ಅಂದ್ರೆ ಜನಗಳಿಗೆ ಸ್ವಲ್ಪ ಲೈಕ್ ಆಗ್ತದೆ ಹೀಗೆ ಬಾಡಿ ನೋಡಿ.
ಲೈಕ್ ಬಾಡಿ ನೋಡೋ ತಕ್ಷಣ ಪೈಂಟಿಂಗ್ ಬಾಡಿ ನೋಡಿದ್ರೆ ಒಂದು ಕಲೆ ಒಂಥರ ಅಟ್ರಾಕ್ಷನ್ ಆಗುತ್ತೆ.
ಹಾ ಓಕೆ ಓಕೆ
ಈಗ ದಾಮೋದರಲ್ಲಿ ಕೆಲವು ಗಾಡಿ ನೋಡಿದ್ರೆ, ನಮ್ಮ ಗಾಡಿ ಆಗಲಿ ಈಗ ಕೆಲವು ಗಾಡಿ ಆಗಲಿ ನೋಡೋ ತಕ್ಷಣ ಅಟ್ರಾಕ್ಷನ್ ಆಗುತ್ತೆ.
ಓಕೆ ಓಕೆ.
ಗಾಡಿ ನೋಡೋ ತಕ್ಷಣ ಓ ಸೂಪರ್ ಆಗಿದೆ ಗಾಡಿ, ಈ ಲೈಟ್ ಸಿಸ್ಟಮ್ನ ನೋಡಿದ್ರೆ ಓ ಗಾಡಿ ತುಂಬ ಚೆನ್ನಾಗಿದೆ ಹಂಗಂತಾರೆ.
<laughs> ಓಕೆ ಓಕೆ ಓಕೆ
ವೀರಾ ಬಾಡಿ ನೋಡಿದ್ರೆ ವೀರಾ ಬಾಡಿ ಸ್ವಲ್ಪ ಶಾರ್ಟ್ ಇರುತ್ತೆ, ಅದು ಶಾರ್ಟ್ ಇರುತ್ತೆ ಹಂಗೆ ಸರ್.
ಹಾ, ಶಾರ್ಟ್ ಇರುತ್ತೆ ಹಾಗೆ. ಅಂದ್ರೆ ಅವರು ಸಹ ಇವಾಗ ಸ್ವಲ್ಪ ಅಪ್ಡೇಟ್ ಮಾಡಿದ್ದಾರೆ, ನ್ಯೂ ಶೇಪ್ ಎಲ್ಲ ಬಂದಿದೆ ಇವಾಗ.
ಈಗ ಅಪ್ಡೇಟ್ ಈಗ ಈಗ ಚೆನ್ನಾಗಿ ಮಾಡೋರು ಸರ್. ಈಗ ಅಡ್ವಾನ್ಸ್ ಆಗಿ ಚೆನ್ನಾಗಿ ಕೊಟ್ಟಿದ್ದಾರೆ, ಈಗ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಅಡ್ವಾನ್ಸ್ ಆಗಿ.
ಸುಗಮ ಅದವರದೆಲ್ಲ ಬಂದು ಚೆನ್ನಾಗಿ ಕೊಟ್ಟಿದ್ದಾರೆ. ಅಂದ್ರೆ ನಾವು ಪ್ರಕಾಶ್ ಅಲ್ಲಿ ಬೇಗ ಅಪ್ಡೇಟ್ ಮಾಡ್ತಾರೆ, ಅಂದ್ರೆ ಮಾಡೆಲ್ ಚೇಂಜ್ ಮಾಡ್ತಾ ಇರ್ತಾರೆ.
ಹಾಂ
ಬೇರೆ ಬಾಡಿಯಲ್ಲಿ ಅಷ್ಟು ಅವರು ಬೇಗ ಮಾಡಲ್ಲ, ಬೇಗ ಬೇಗ ಮಾಡೆಲ್ ಚೇಂಜ್ ಮಾಡಲ್ಲ.
ಹಾಂ ಹಾಂ
ಆ, ಹಾಗೆ ನಿಮ್ ಪ್ರಕಾರ ಆ, ಯಾವ್ದು ಬಾಡಿ ಒಳ್ಳೇದು?
ಸರ್ ಈಗ ಪ್ರೆಸೆಂಟ್ ಲೈಕ್ ಮಾಡಿದ್ರೆ ನಂಗೆ ಕಾಂಬೋ ಚೆನ್ನಾಗಿದೆ.
ದಾಮೋದರ ಚೆನ್ನಾಗಿದೆ ಅಲ್ವಾ? ಆ, ಹಾಗೆ ಸರ್. ಸರ್, ಮತ್ತೆ ಇದರಲ್ಲಿ Eicher ಮತ್ತೆ ವೋಲ್ವೋಗೆ ಕಂಪೇರ್ ಮಾಡಿದ್ರೆ ಆ, ತುಂಬಾ ಡಿಫರೆನ್ಸ್ ಬರುತ್ತೆ.
ಹೌದು
ಆ, ಮುಂಚೆ ಮುಂಚೆ ಎಲ್ಲ ಗಾಡಿ ಅಷ್ಟು ಲೈಕ್ ಮಾಡ್ತಾ ಇರ್ಲಿಲ್ಲ Eicher ಗಾಡಿಯನ್ನೆಲ್ಲ.
ಹೌದು ಸರ್,
ಇವಾಗ ಅವರು ಟೈ ಅಪ್ ಮಾಡಿದ ನಂತರ ಹೈಯೆಸ್ಟ್ ಗಾಡಿ Eicher ಬರ್ತಾ ಇದೆ.
ಹೌದು. ನನಗೆ ಫಸ್ಟ್ ಭಯ ಇತ್ತು Eicher ಅಂದರೆ.
ಓಕೆ
ಆಮೇಲೆ ಹೇಳಿದ್ರು Eicher ಈಗ ಸಿಸ್ಟಮೆಟಿಕ್ ವಾಲ್ವೋ ಟೈಪ್ ಕೊಟ್ಟಿದ್ದಾರೆ.
ಓಕೆ
ಬ್ರೇಕ್ ಎಲ್ಲ ಒತ್ತು ನೋಡಿದ್ರೆ ಪವರ್ ಬ್ರೇಕ್ ಸರ್, ಏನು ಸ್ಪೀಡ್ ಹೋಗಿ ನಾವು ಬ್ರೇಕ್ ಹೊಡೆದ್ರು ಹಂಗೆ ಲಾಕ್ ಆಗುತ್ತೆ.
ಓಕೆ ಓಕೆ ಓಕೆ
ಅದು ಒಂದು ಬ್ರೇಕ್ ತುಂಬ ಚೆನ್ನಾಗಿ ಕೊಟ್ಟಿದ್ದಾನೆ.
ಹಾ, ತುಂಬಾ ಚೆನ್ನಾಗಿ.
ಮತ್ತೆ ಪಿಕಪ್ ಚೆನ್ನಾಗಿದೆ ಗಾಡಿ.
ಓಕೆ, ಇದಂದ್ರೆ ಬಿ ಎಸ್ ಸಿಕ್ಸ್ ಗಾಡಿಯಾ?
ಬಿ ಸಿಕ್ಸ್ ಸರ್ ಇದು ಆಡ್ ಬ್ಲೂ ಗಾಡಿ ಸರ್, ಆಡ್ ಆಡ್ ಬ್ಲೂ ಗಾಡಿ.
ಆ್ಯಡ್ ಬ್ಲೂ ಗಾಡಿ ಅಲ್ಲ? ಎಲ್ಲ ಆ್ಯಡ್ ಬ್ಲೂ ಗಾಡಿ. ಒಂದು ನಿಮಿಷ,
ಇದರಲ್ಲಿ ನಿಮಗೆ ತುಂಬ ಕೊಟ್ಟಿದ್ದಾರೆ ನೋಡಿ ಸರ್, ಪರ್ಫಾರ್ಮೆನ್ಸ್ ಲೈಟ್ ತುಂಬ ಸಿಸ್ಟಮ್ ಇದೆ ಇದರಲ್ಲಿ.
ಏನೆಲ್ಲ ಇದೆ ಸರ್ ಅದು?
ಒಂದು ಒಂದು ಒಂದೊಂದು ಟೈಪ್ ಕೊಟ್ಟಿದ್ದಾರೆ. ಈಗ ಆಫ್ ಆಗುತ್ತೆ ಈಗ.
ಓಕೆ
ಅಡ್ವಾನ್ಸ್ ಆಗಿ ಗಾಡಿ ಏನಾದರೂ ಕಂಪ್ಲೇಂಟ್ ಬಂದರೆ ನಮಗೆ ಇಲ್ಲಿ ಸಿಗ್ನಲ್ ಬರುತ್ತೆ, ಈ ಡಿಸ್ಪ್ಲೇ ಅಲ್ಲಿ ಲೈಟ್ ಬರುತ್ತೆ.
ಓಕೆ
ಯಾವುದೋ ಒಂದು ಪ್ರಾಬ್ಲಮ್ ಆಗಲಿ, ಬ್ರೇಕ್ ಪ್ರಾಬ್ಲಮ್ ಆಗಲಿ, ಆಡ್ ಬ್ಲೂ ಪ್ರಾಬ್ಲಮ್ ಆಗಲಿ, ಇಲ್ಲ ಇಂಜಿನಲ್ಲಿ ಸೆನ್ಸರ್ ಪ್ರಾಬ್ಲಮ್ ಆಗಲಿ, ಏನಾದ್ರು ಹೋಗಿದ್ರು ನಮಗೆ ಡಿಸ್ಪ್ಲೇಲಿ ತೋರಿಸುತ್ತೆ.
ಓಕೆ ಓಕೆ ಹಾಂ
ಆವಾಗ ಅಡ್ವಾನ್ಸ್ ಆಗಿ ನೀವು ಹೋಗಬೇಡಿ, ಸ್ಟಾಪ್ the vehicle ಹಂಗಂದ್ಬಿಟ್ಟು ಇದರಲ್ಲಿ ತೋರಿಸುತ್ತೆ.
ಹಾಂ okay. ಹಾಂ, ಅಂದರೆ ಇದೊಂದು
ಅದರಿಂದ ನಾವು ಒಂದು ಅಡ್ವಾನ್ಸ್ ಚೆನ್ನಾಗಿದೆ ಇದರಲ್ಲಿ.
ಹಾಂ ಓಕೆ. ಯಾಕೆ ಹೇಳಿದ್ರೆ ಇದೊಂದು Eicher ಮಾತ್ರ, ಲೈಲ್ಯಾಂಡ್ ಅಲ್ಲಿ
ಈ ಸರ್ ಲೈಲ್ಯಾಂಡ್ ಇಲ್ಲ ಇಲ್ಲ ಈಗ ಬಿ ಎಸ್ ಸಿಕ್ಸ್ ಎಲ್ಲ ಗಾಡಿ ಕೊಟ್ಟಿದ್ದಾರೆ ಸರ್.
ಹಾ ಬಿ ಎಸ್ ಸಿಕ್ಸ್ ಅಲ್ಲಿ ಎಲ್ಲ ಗಾಡಿ ಎಲ್ಲ ಗಾಡಿಯಲ್ಲಿ ಕೊಟ್ಟು.
ಬಿ ಎಸ್ ಸಿಕ್ಸ್ ಇದೆ ಎಲ್ಲ ಗಾಡಿ ಕೊಟ್ಟಿದ್ದಾರೆ. ಸೆನ್ಸರ್ ಗಾಡಿ ಎಲ್ಲ ಈಗ ಬಂದಿರೋದು.
ಸರ್, ಈ ಬಸ್ ಮಣಿಪಾಲದಿಂದ ಎಷ್ಟೊತ್ತಿಗೆ ಹೊರಡುತ್ತೆ?
ಮಣಿಪಾಲದಿಂದ ಎಂಟು ನಲವತ್ತೈದು ಬರುತ್ತೆ ಸರ್.
ಎಂಟು ನಲವತ್ತೈದಕ್ಕೆ ಹೊರಡಿ ಬ್ಯಾಂಗ್ಳೂರ್ ಎಷ್ಟು ಗಂಟೆಗೆ ರೀಚ್ ಆಗುತ್ತೆ?
ಐದುವರೆ ರೀಚ್ ಮಾಡ್ತೀವಿ ಸರ್.
ಬ್ಯಾಂಗ್ಳೂರು ಎಲ್ಲಿ ಸರ್ ಲಾಸ್ಟ್ ಸ್ಟಾಪ್ ಎಲ್ಲಿ?
ಚಂದಾಪುರ ಸರ್, ಎಲೆಕ್ಟ್ರಾನಿಕ್ ಸಿಟಿ ಆದಮೇಲೆ ಚಂದಾಪುರ.
ಹಾ, ಚಂದಾಪುರ. ಅಲ್ಲಿಂದ ಎಷ್ಟು ಗಂಟೆಗೆ ಹೊರಡ್ತದೆ?
ಅಲ್ಲಿಂದ ಮತ್ತೆ ನಾವು ಅಲ್ಲಿಂದ ಹೊರಡೋದು ಎಂಟು ಎಂಟು ಗಂಟೆ ಎಂಟು ಕಾಲಿಗೆ ಬಿಡ್ತೀವಿ ಸರ್ ಅಲ್ಲಿಂದ.
ಎಂಟು ಕಾಲಕ.
ಹಾಂ, ಏಯ್ಟ್ ಫಿಫ್ಟೀನ್ ಬಿಡ್ತೀವಿ ಸರ್ ಅಲ್ಲಿಂದ.
ಸರ್, ಈ ಬಸ್ಸಲ್ಲಿ ಪ್ರೈಸ್ ಎಷ್ಟಿರುತ್ತೆ?
ಸರ್ ರೀಸನಬಲ್ ಆಗಿ ನೋಡಿದ್ರೆ ನೈನ್ ಹಂಡ್ರೆಡ್ ತೌಸಂಡ್ ರುಪೀಸ್ ಇರುತ್ತೆ. ಡೇ ಬೈ ಡೇ ಚೇಂಜ್ ಆಗುತ್ತೆ ಸರ್.
ಚೇಂಜ್ ಆಗುತ್ತೆ.
ಸೀಸನ್ ಟೈಮಲ್ಲಿ ಬೇರೆ ಥರ ಇರುತ್ತೆ,
ಓಕೆ, ಸ್ವಲ್ಪ ರೀಸನೇಬಲ್ ರೇಟ್ ಇರುತ್ತೆ ಈ ಗಾಡಿಯಲ್ಲಿ, ನಾನು ನೋಡಿದ್ದೇನೆ.
ರೀಸನಬಲ್ ರೇಟ್ ಇರುತ್ತೆ ನೋಡಿ.
ಎಸ್, ಫೈನಲ್ ಆಗಿ ನಮ್ಮೊಂದು Madhan Manipal YouTube ಚಾನಲ್ಗೆ ಏನಂತ ಹೇಳ್ತೀರಾ ಸರ್?
ನಮ್ಮ ಗಾಡಿಗೆಲ್ಲ ಲೈಕ್ ಮಾಡೋದಕ್ಕೆ ತುಂಬ ಸಂತೋಷ ಸರ್. ಪ್ಯಾಸೆಂಜರ್ಗಾಗಲಿ ಪಬ್ಲಿಕ್ ಆಗಲಿ ನಿಮ್ಮ ಯೂಟ್ಯೂಬಿಂದ ನಮಗೆ ಒಳ್ಳೆಯದಾಗುತ್ತೆ, ನಮ್ಮ ಡ್ರೈವರ್ಗಳಿಗೆ ಒಳ್ಳೆ ಅನುಕೂಲ ಆಗುತ್ತೆ. ತುಂಬ ಧನ್ಯವಾದಗಳು ಸರ್, ಒಳ್ಳೆಯದಾಗಲಿ ನಿಮ್ಮ ಚಾನಲ್ಗೆ. ನಮಸ್ಕಾರ. ತುಂಬ ಪರ್ಫಾರ್ಮೆನ್ಸ್ ನೀವು ಚೆನ್ನಾಗಿ ಕೊಡ್ತಾ ಇದ್ದೀರಾ ನಮಗೆ, ಒಳ್ಳೆಯದಾಗಲಿ sir.
Thank you sir, thank you, thank you.
Thank you.
ಎಸ್, ನೋಡಿದ್ರಲ್ಲ, ಈ ಒಂದು ಸಂಚಿಕೆಯಲ್ಲಿ ನಾನು ಭಾರತ್ ಬಸ್ಸಿನ ಒಂದು ಬ್ಲಾಗ್ ಮಾಡಿದ್ದೇನೆ. ನಿಮಗೆ ಇಷ್ಟ ಆಯ್ತಂತ ಅಂದ್ಕೊಳ್ತೇನೆ. ಈ ಬಸ್ಸಲ್ಲಿ ಯಾರೆಲ್ಲ ಹೋಗಲಿಲ್ಲ, ಈ ಬಸ್ಸಲ್ಲಿ ಹೋಗಿ ನನಗೆ ಒಂದು ರಿವ್ಯೂ ಕೊಡಿ. ಬೇರೆ ಯಾವುದೇ ಬಸ್ಸಿನ ಬ್ಲಾಗ್ ಬೇಕಿದ್ದರೆ ನನಗೆ ಕಮೆಂಟ್ ಮಾಡಿ. ನಾನು ಸಾಧ್ಯವಾದರೆ ನನ್ನ ಚಾನಲಲ್ಲಿ ಮಾಡಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಅಲ್ಲಿ ತನಕ ನೋಡ್ತಾ ಇರಿ. Take care, bye bye.